Hi friends, welcome back to my channel J B Loka. ಇದು ಬಂದು ದೀಪಾವಳಿ vlog, Deepavali thirty one October. ಅವತ್ತು ನಮ್ಮ ಅಮ್ಮಗೆ ಆಫೀಸಿಂದ ಸ್ವಲ್ಪ ಸ್ವೀಟ್ ಬಾಕ್ಸು ಮತ್ತು ಗಿಫ್ಟ್ ಬಾಕ್ಸಸ್, ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟಿದ್ದರು. ತುಂಬ ಜಾಸ್ತಿನೇ ತೊಗೊಂಬಂದಿದ್ರು. ಸರಿ, ನಾವು ಹೋಗೋದು ಬೇಡ, ಇಲ್ಲೇ ಹಬ್ಬ ಮಾಡೋಣ ಅಂದ್ಕೊಂಡಿದ್ವಿ. ಸರಿ, ಇದೆಲ್ಲ ಇಟ್ಕೊಂಡು ನಾವು ಎಷ್ಟು ಇಬ್ಬರಿಗೆ ಇರೋರು ಇಬ್ಬರಿಗೆ ಏನಕ್ಕೆ ಇಷ್ಟೊಂದು ಅಂತ ಹೇಳ್ಬಿಟ್ಟು ಊರಿಗೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಊರಿಗೆ ಹೋಗೋಕ್ಕೆ ಅಂತೇಳಿ ಹೊರಟ್ವಿ. ನೈಟು ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಟ್ವೆಲ್ ಓ ಕ್ಲಾಕಲ್ಲಿ ಬಸ್ಗಳು ಯಾವುದೂ ಸಿಕ್ಕಿಲ್ಲ ಫ್ರೆಂಡ್ಸ್. ನಾವು ಮಾಮೂಲಿ ಹೋಗೋ ಎಸ್ ಸಿ ಟಿ ಸಿ ಯಾವುದೂ ಸಿಕ್ಕಿಲ್ಲ. ಬೇರೆ ಇದು ನೇಮ್ ನನಗೆ ಗೊತ್ತಿಲ್ಲ. ಬೇರೆ ಬಸ್ ಇತ್ತು, ಬಟ್ ಪ್ರೈವೇಟು ಸ್ಲೀಪರ್ ಕೋಚು.
ಅದೆಲ್ಲ ಪಾಲ್ ಡಬ್ಬ, ವಾಟರ್ ಬಾಟಲ್
ಅದನ್ನೇ ಬುಕ್ ಮಾಡಿಕೊಂಡು, ಹೋ ಬುಕ್ಕೇನು ಮಾಡಿಲ್ಲ, ಸಾರಿ, ಹಂಗೆ ಟಿಕೆಟ್ ತೊಗೊಂಡ್ವಿ, ಹೊರಟ್ವಿ. ಬೆಳಗಿನ ಜಾವ ಏಳು ಗಂಟೆ ಏಳುವರೆಗೆ ಹೋದ್ವಿ. ಮತ್ತು ಮನೆಗೆ ಹೋದ್ವಿ. ಮನೆಯಲ್ಲಿ ನೋಂಬು ಅಂತ ಹೇಳ್ತಾರಲ್ವ, ಅದೇನೋ ಮಾಡಿಲ್ಲ, ನಾರ್ಮಲಾಗಿ ಪೂಜೆ ಮಾಡಿದ್ರು. ಅಮಾವಾಸ್ಯೆ ಇತ್ತು. ದೇವರಿಗೆ ಎಲ್ಲ ನೈವೇದ್ಯ ಮಾಡಿಬಿಟ್ಟು, ನೈವೇದ್ಯಕ್ಕೆ ಅಡುಗೆ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡಿದ್ರು. ನಾನು ಕೂಡ ಪೂಜೆ ಮಾಡಿದೆ, ಹಸ್ಬೆಂಡ್ ಕೂಡ ಪೂಜೆ ಮಾಡಿದ್ರು. ಮನೆಯಲ್ಲಿ ಅತ್ತೆ ಮಾವ ನಾದಿನಿಯವರು ಇದ್ದರು, ಅವರು ಕೂಡ ಪೂಜೆ ಮಾಡಿದ್ರು. ಪಾಪು ಕೂಡ ಮಲಗಿದ್ಲು ಆ ಟೈಮಲ್ಲಿ. ನೈಟೆಲ್ಲ ಫುಲ್ಲು ಮಲ್ಕೊಳ್ಳೋಕೆ ಆಗಿಲ್ಲ ಫ್ರೆಂಡ್ಸ್ ಆ ಬಸ್ಸಲ್ಲಿ. ಯಾಕಂದರೆ ಚಿಕ್ಕದು ಸೀಟ್ ಬಂದುಬಿಟ್ಟು ಎಸ್ ಸಿ ಟಿ ಸಿಯಲ್ಲಿ ದೊಡ್ಡದಾಗಿರುತ್ತೆ, ಇದನ್ನು ಈ ಬಸ್ಸಲ್ಲಿ ಸ್ವಲ್ಪ ಚಿಕ್ಕದಾಗಿತ್ತು. ಹಾಗಾಗಿ ಮಲಗೋಕ್ಕೆ ಆಗಿಲ್ಲ, ಶೋಲ್ಡ್ರೆಲ್ಲ ನೋವಾಗ್ಬಿಟ್ಟಿತ್ತು. ನಮ್ಮ ಅಮ್ಮು ಕೂಡ ಮಲಗೋಕ್ಕಾಗಿಲ್ಲ, ಅವರಿಗೂ ತುಂಬ ತುಂಬ ಟೈಮ್ ಕೂತ್ಕೊಂಡೇ ಬಂದರು. ಪಾಪು ಮಾತ್ರ ಚೆನ್ನಾಗಿ ನಿದ್ದೆ ಮಾಡಿದ್ಲು. ಅವಳಿಗೋಸ್ಕರನೇ ಸೀಟ್ ಬುಕ್ ಮಾಡಿರೋದು, ಏನು ಮಾಡೋಕ್ಕಾಗುತ್ತೆ, ಅವಳು ಚೆನ್ನಾಗಿ ನಿದ್ದೆ ಮಾಡ್ಕೊಂಬಂದ್ಲು. ಮತ್ತು ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್, ತುಂಬ ಚೆನ್ನಾಗಾಯಿತು ಪೂಜೆ. ನಮ್ಮ ಅತ್ತೆನೇ ಎಲ್ಲ ರೆಡಿ ಮಾಡಿದ್ರು ಪಾಪ, ನಾನೇನು ಮಾಡಿಲ್ಲ. ಎಲ್ಲ ಅಡುಗೆಯಿಂದ ಹಿಡ್ದು ಪ್ರತಿಯೊಂದನ್ನು ಎಲ್ಲ ಅವರೇ ಮಾಡಿದ್ರು. ನಾವು ಮಲ್ಕೊಂಬಿಟ್ಟಿದ್ದೆ ಬೆಳಗ್ಗೆ ಹೋಗಿದ ತಕ್ಷಣ. ಮಧ್ಯಾಹ್ನ ಪೂಜೆ ಮಾಡಿದ್ದೆ ಆ್ಯಕ್ಚುಲಿ ಇದು. ಬೆಳಗ್ಗೆಯಿಂದ ಮಧ್ಯಾಹ್ನ ಚೆನ್ನಾಗಿ ಮಲಗಿದ್ವಿ ನಾನು, ಪಾಪು ಎಲ್ಲರೂ. ಮತ್ತು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡ್ವಿ ಫ್ರೆಂಡ್ಸ್. ಊಟ ಎಲ್ಲ ಮುಗಿಸ್ಕೊಂಡು ನೈಟು ಪಟಾಕಿ ಹಚ್ಬೇಕಂತೇಳಿ ಪಟಾಕಿ ಹಚ್ತಾಯಿದ್ದೀವಿ. ಯಾವ್ಯಾವುದೋ ಪಟಾಕಿಗಳು, ಚೆನ್ನಾಗಿತ್ತು ಪಟಾಕಿಗಳೆಲ್ಲ ಹಚ್ಚೋದಕ್ಕೆ. ಆಲ್ರೆಡಿ ಅವರು ಒಂದಿನ ಮುಂಚೆನೇ ಎಲ್ಲ ಹಚ್ಬಿಟ್ಟಿದ್ರು. ನಾವು ಹೋದಾಗ ಸ್ವಲ್ಪ ಇಟ್ಟಿದ್ರು ಪಟಾಕಿಗಳು. ಸರಿ, ನಾವು ಹಚ್ಚೋಣ ಅಂತ ಹೇಳ್ಬಿಟ್ಟು ಪಟಾಕಿನ ಹಚ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಯಾವ ಥರ ಪಟಾಕಿಗಳು. ಪಟಾಕಿ ಅಂದ್ರೇ ಭಯ ಹಚ್ಚೋಕ್ಕೆ, ಯಾಕಂದರೆ ಪಾಪು ಇಟ್ಕೊಂಡೆಲ್ಲ ಪಟಾಕಿ ಹಚ್ಚೋಕ್ಕೆ ಭಯ ಆಗುತ್ತೆ ತುಂಬ. ನಾನು ಅಷ್ಟೆಲ್ಲ ಅಷ್ಟಾಗಿ ನಾನೇನು ಹಚ್ಚೋಕೆ ಹೋಗಲ್ಲ. ಮತ್ತು ಇಲ್ಲಿ ರಾಕೆಟ್ ಹಚ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅದು ಒಂದು ಎರಡು ಮೂರು ವೇಸ್ಟ್ ಆಯಿತು. ಅದು ಏನೂ ಮೇಲೆ ಹೋಗೇ ಇಲ್ಲ, ಅಲ್ಲಲ್ಲೇ ಪುಸ್ ಪುಸ್ ಅಂದೇ ಹಂಗೆ ಬಿದ್ದೋಯ್ತು. ಇದು ನೋಡಿ, ಇದು ಹೋಗಿದ ತಕ್ಷಣ ಪಕ್ಕದ ಮನೆ ಟ್ಯಾಂಕ್ ಹತ್ರ ಹೋಗಿ ಬಿದ್ದೋಗ್ಬಿಡ್ತು. ಮತ್ತು ನಾನು ಕೂಡ ಒಂದು ಯಾವುದೋ ಕಾರ್ದು ಯಾವುದೋ ಅನಿಸುತ್ತೆ ಅದು ಅದು ಹಚ್ತಾಯಿದ್ದೀನಿ. ಅದು ಬಂದು ನಮ್ಮ ಮೇಲೇ ಬೀಳ್ತಾ ಇತ್ತು. <laughs> ತುಂಬ ಭಯ ಆಯಿತು, ಪಾಪು ಮೇಲೆ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಹಚ್ಚೋಕ್ಕೆ ಹೋಗಿಲ್ಲ, ಎರಡೇನೋ ಹಚ್ಚಿದೆ ಅಷ್ಟೇ. ನೆಕ್ಸ್ಟ್ ಬಂದುಬಿಟ್ಟು ಇನ್ನು ಮೇಲೆಲ್ಲ ಹಚ್ಚಿದ್ದಾಯಿತು ಮಾಡಿ ಮೇಲೆ. ಮತ್ತು ಕೆಳಗಡೆ ಬಂದ್ವಿ, ಸುಸುರು ಬತ್ತಿ ಇಟ್ಕೊಂಡು ಎಲ್ರೂ ಒಂದೇ ಸರಿ ಹಚ್ಕೊಂಡು ಹಚ್ಚಿದ್ವಿ. ಫಸ್ಟು ಸುಸುರು ಬತ್ತಿ ಎಲ್ಲ ಇಟ್ಕೊಂಡ್ವಿ. ಆಮೇಲೆ ಎಲ್ರೂ ಒಂದೇ ಸರಿ ಅದು ಹಚ್ಬಿಟ್ಟು ಈ ಥರ ಎಲ್ಲ ಕೈಯಲ್ಲಿ ತಿರುಗಿಸಿ ಆಟ ಆಡಿಸ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು. ಮತ್ತು ನಮ್ಮ ಮನೇಲಿ ಇದು ಯಾವುದೋ ಬ್ಲಿಂಕ್ ಆಗುತ್ತೆ ಇದು ಪಟಾಕಿ ಬಂದುಬಿಟ್ಟು, ಈ ಬ್ಲಿಂಕ್ ಆಗೋದನ್ನು ಇಟ್ಕೊಂಡು ಹಚ್ಚಕ್ಕೆ ಬರ್ತಾಯಿದ್ರು. ಫೇಸಲ್ಲಿ ಕಣ್ಣು ಬಿಡೋಕ್ಕೆ ಆಗ್ತಾಯಿರಲಿಲ್ಲ, ಫೇಸಿಗೆ ಹಂಗೆ ಬ್ಲಿಂಕ್ ಆಗ್ತಾಯಿತ್ತು. ನಾನು ಟ್ರೈ ಮಾಡು ಅಂತ ಹೇಳಿದ್ರು, ಟ್ರೈ ಮಾಡಿದೆ, ಕಣ್ಣು ತುಂಬ ನೋವು ಬಂದುಬಿಡ್ತು. ಹಾಗಾಗಿ ಪಾಪುಗೂ ಎಫೆಕ್ಟ್ ಆಗುತ್ತೆ ಅಂತೇಳಿ ನಾನು ಕರ್ಕೊಂಡು ಹೋದೆ. ನೆಕ್ಸ್ಟು ಮತ್ತೆ ಊದುಗಡ್ಡಿ ಥರ ಒಂದಿತ್ತು, ನೋಡೋಕ್ಕೆ ಊದುಗಡ್ಡಿ ಥರನೇ ಇತ್ತು, ಊದುಬತ್ತಿ ಥರ. ಅದು ಹಚ್ಚಿದ್ರೆ ಒಂದು ನಮ್ಮ ಅಮ್ಮು ಹಚ್ಚಿದಾಗ ಗ್ರೀನ್ ಕಲರ್ ಬಂತು, ನಾನು ಹಚ್ಚಿದೆ ನನ್ನ ಡ್ರೆಸ್ ಕಲರೇ ಬ್ಲೂ ಕಲರ್ ಬರ್ತಾಯಿದೆ. ಹೋಗಿ ಆ ಥರ ಎಲ್ಲ ಮಾಡಿರ್ತಾರೆ ಅಪ್ಪ. ಇವಾಗಿನ ಪಟಾಕಿಗಳೆಲ್ಲ ತುಂಬ ಡಿಫ್ರೆಂಟಾಗಿರುತ್ತೆ ಫ್ರೆಂಡ್ಸ್. ಮತ್ತು ನಾನು ಸುಸುರು ಬತ್ತಿ ಅದೊಂದು ಎರಡು ಮೂರು ಥರದ್ದಿತ್ತು, ಅದು ನಾನು ಸಿಂಗಲ್ಲಾಗಿ ಒಂದು ಹಚ್ಚೋ ಥರ ಹಚ್ಚೋಬೇಕಾದ್ರೆ ಒಂದು ಫ ವೀಡಿಯೋ ಎತ್ತಿದ್ರು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅಂದರೆ ಒಂದಿನ ಮುಂಚೆನೇ ಹೋಗಿರಬೇಕಿತ್ತು. ನಾವು ಹೋಗಿದ್ದು ತರ್ಸ್ಡೇ ನೈಟು, ಸ್ಯಾಟರ್ಡೇ ಸಾರಿ ಫ್ರೈಡೇಯಿಂದ ಅಲ್ಲಿ ಲೆಕ್ಕ ನಾವಿರೋದು. ಮೂರು ದಿನ ಇದ್ವಿ, ಸ ಫ್ರೈಡೇ, ಸ್ಯಾಟರ್ಡೇ, ಸಂಡೇ. ತರ್ಸ್ಡೇನೂ ಒಂದಿನ ಲೀವ್ ಇದ್ದರೆ ತರ್ಸ್ಡೇ ಹೋಗಿದ್ರೆ ಫಸ್ಟ್ ದೀಪಾವಳಿ ಚೆನ್ನಾಗಿ ಫಸ್ಟ್ ಡೇಯಿಂದನೂ ಚೆನ್ನಾಗಿ ಆಚರಣೆ ಮಾಡ್ಬೋದಿತ್ತು. ಆದರೂ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ ಎಲ್ರೂ. ಪಟಾಕಿ ಎಲ್ಲ ಹಚ್ಕೊಂಡು ಅತ್ತೆ ಮಾವ ನಾದಿನಿ ಮತ್ತು ನಾನು ಮಾಮು ಪಾಪು. ಫಸ್ಟ್ ದೀಪಾವಳಿ. ಲಾಸ್ಟ್ ದೀಪಾವಳೀಲಿ ನಾವು ಇಲ್ಲೇ ಬ್ಯಾಂಗ್ಳೂರಲ್ಲೇ ಇದ್ವಿ. ಬಟ್ ಆ ಸೌಂಡ್ಗೆ ಪಾಪು ತುಂಬ ಚಿಕ್ಕವಳು, ಆ ಸೌಂಡ್ಗೆ ಬೆಚ್ಚಿ ಬೀಳೋಳು, ಆ ಥರ ಸೌಂಡು. ಅದಕ್ಕೋಸ್ಕರ ಈ ಸರಿ ಅವಳೇ ನೋಡಿ ಇಟ್ಕೊಂಡು ನಾನು ಹಚ್ತೀನಿ ನಾನು ಹಚ್ತೀನಿ ಅಂತ ಬರ್ತಾಯಿದ್ದಾಳೆ. ಬಟ್ ಅವಳಿಗೆ ಈ ಸುಸುರು ಬತ್ತಿ ಎಲ್ಲ ಇಟ್ಕೊಳ್ಳೋಕ್ಕೆ ಆಸೆ, ಇಟ್ಕೋತಾಳೆ. ಅದು ಡುಮ್ ಡುಮ್ ಅಂತ ಸೌಂಡ್ ಬರೋದಕ್ಕೆ ಸ್ವಲ್ಪ ಭಯ ಪಡ್ತಾಳೆ. ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿ ಹಚ್ಬೋದು. ಈ ಇಯರು ಈ ಥರ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Tata, bye bye, take care.